ಪ್ರತಿ ವರ್ಷ ಕಾನ್ ಚಿತ್ರೋತ್ಸವ ನಡೆದಾಗ ಅದರಲ್ಲಿ ಭಾರತೀಯ ನಟರು, ನಟಿಯರು ಭಾಗಿಯಾಗುವ ಚಿತ್ರಗಳೇ ಮಾಧ್ಯಮಗಳಲ್ಲಿ ತುಂಬಿರ್ತಾ ಇತ್ತು. ಆದರೆ ಈ ಬಾರಿ ಭಾರತಕ್ಕೆ ಹೆಚ್ಚೆಚ್ಚು ಪ್ರಶಸ್ತಿಗಳು ದಕ್ಕಿದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ಸಿನಿಮಾಗಳು ಮನ್ನಣೆ ಪಡೆಯುತ್ತಿದೆ. ನಿರ್ಮಾಪಕಿಯೊಬ್ಬರು ಭಾರತಕ್ಕೆ ಕೀರ್ತಿ ತಂದುಕೊಟ್ಟಿದ್ದಾರೆ. ಹಾಗಾದ್ರೆ ಆ ನಿರ್ಮಾಪಕಿ ಯಾರು, ಅವರ ಸಿನಿಮಾ ಯಾವುದು ಅಂತ ಡೀಟೇಲ್ಸ್ ಇಲ್ಲಿದೆ ನೋಡಿ.
ಜಗತ್ತಿನ ಪ್ರತಿಷ್ಠಿತ ಚಿತ್ರೋತ್ಸವಗಳಲ್ಲಿ ಕಾನ್ ಚಿತ್ರೋತ್ಸವವೂ ಒಂದು. ಫ್ರಾನ್ಸ್ನ ಕಡಲ ತೀರದ ಹಳ್ಳಿ ಕಾನ್ನಲ್ಲಿ ಈ ಚಿತ್ರೋತ್ಸವದ ಮೊದಲ ಆವೃತ್ತಿ 1946ರಲ್ಲಿ ನಡೆದಿತ್ತು. ಈಗ ಕಾನ್ ಒಂದು ಹಳ್ಳಿಯಾಗಿ ಉಳಿದಿಲ್ಲ, ಬದಲಿಗೆ ಜಗತ್ತಿನ ಅತ್ಯಂತ ಐಷಾರಾಮಿ ನಗರಗಳಲ್ಲಿ ಒಂದಾಗಿದೆ. ಚಿತ್ರೋತ್ಸವವು ವಿಶ್ವದ 5 ಪ್ರತಿಷ್ಠಿತ ಚಿತ್ರೋತ್ಸವಗಳಲ್ಲಿ ಒಂದೆನಿಸಿದೆ. ಮೊದಲ ಆವೃತ್ತಿಯಲ್ಲಿ ಅತ್ಯುತ್ತಮ ಚಿತ್ರ ಗ್ರ್ಯಾಂಡ್ ಪ್ರಿಕ್ಸ್ ಪ್ರಶಸ್ತಿ ಪಡೆದುಕೊಂಡಿದ್ದು ಭಾರತೀಯ ಚಿತ್ರ. ಸುಮಾರು 7 ದಶಕಗಳ ನಂತರ ಮತ್ತೊಂದು ಭಾರತೀಯ ಚಿತ್ರ ಇದೇ ಪ್ರಶಸ್ತಿಗೆ ಭಾಜನವಾಗಿದೆ. ಇನ್ನು 2 ವರ್ಗಗಳಲ್ಲಿ ಭಾರತೀಯ ಚಿತ್ರ ನಟಿಗೆ ಪ್ರಶಸ್ತಿ ಸಂದಿವೆ. ಪ್ರತಿ ವರ್ಷ ಕಾನ್ ಚಿತ್ರೋತ್ಸವ ನಡೆದಾಗ ಅದರಲ್ಲಿ ಭಾರತೀಯ ನಟರು ನಟಿಯರು ಭಾಗಿಯಾಗೋ ಚಿತ್ರಗಳೇ ಮಾಧ್ಯಮಗಳಲ್ಲಿ ತುಂಬಿರ್ತಿದ್ವು. ಅಲ್ಲಿ ನಮ್ಮ ನಟರು ನಟಿಯರು ತೊಟ್ಟ ಉಡುಗೆ, ಹಾವಭಾವಗಳ ಬಗ್ಗೆ ದಿನಗಟ್ಟಲೆ ಚರ್ಚೆಯಾಗ್ತಿತ್ತು. ಈ ಬಾರಿಯೂ ಚಿತ್ರೋತ್ಸವದ ಪ್ರಶಸ್ತಿ ಪಟ್ಟಿ ಬಹಿರಂಗವಾಗುವವರೆಗೂ ಇದೇ ಸ್ಥಿತಿ ಇತ್ತು. ಹಲವು ವರ್ಗಗಳಲ್ಲಿ ಭಾರತೀಯ ಚಿತ್ರ, ಕಿರುಚಿತ್ರಗಳು ನಾಮನಿರ್ದೇಶನವಾಗಿದ್ದರೂ ಅವುಗಳ ಬಗ್ಗೆ ಹೆಚ್ಚು ಸುದ್ದಿ ಇರಲಿಲ್ಲ. ಆದ್ರೆ ಜನಪ್ರಿಯರಲ್ಲದ, ತಾರಾ ಕುಟುಂಬದವರು ಅಲ್ಲದವರು ನಿರ್ದೇಶಿಸಿದ ಸಿನಿಮಾ ಕೃತಿಗಳು 77ನೇ ಕಾನ್ ಚಿತ್ರೋತ್ಸವದಲ್ಲಿ ತಾವು ಸ್ಪರ್ಧಿಸಿದ್ದ ವರ್ಗಗಳಲ್ಲಿ ಪ್ರಶಸ್ತಿಗೆ ಪಾತ್ರವಾಗಿವೆ. ಪ್ರಶಸ್ತಿ ಗೆದ್ದ ಈ ಚಿತ್ರಗಳು, ಅವುಗಳ ನಿರ್ದೇಶಕರು, ನಟಿಯರು ಈಗ ಸುದ್ದಿಯಲ್ಲಿದ್ದಾರೆ. ಕಾನ್ ಚಿತ್ರೋತ್ಸವದಲ್ಲಿ ಭಾರತೀಯರ ಮೆರುಗು. ಗ್ರ್ಯಾಂಡ್ ಪ್ರಿಕ್ಸ್ ಪ್ರಶಸ್ತಿ ಗೆದ್ದ payal kapadia. ಹೌದು, ಚಲನಚಿತ್ರ ನಿರ್ದೇಶಕಿ payal kapadia ಅವರು ಕಾನ್ ಚಲನಚಿತ್ರೋತ್ಸವ 2024ರಲ್ಲಿ ಭಾರತಕ್ಕೆ ಕೀರ್ತಿ ತಂದುಕೊಟ್ಟಿದ್ದಾರೆ. payal kapadia ಅವರ cinema All We Imagine as Lights Cannes ಚಲನಚಿತ್ರೋತ್ಸವದಲ್ಲಿ grand Prix ಪ್ರಶಸ್ತಿಯನ್ನ ಗೆದ್ದಿದೆ. ನಿರ್ಮಾಪಕಿ payal kapadia ಅವರನ್ನ ಪ್ರಧಾನಿ ನರೇಂದ್ರ ಮೋದಿ ಅಭಿನಂದಿಸಿದ್ದಾರೆ. ಮುಂಬೈನ payal kapadia ಅವರಿಗೆ ಕಾನ್ ಚಿತ್ರೋತ್ಸವ ಹೊಸದಲ್ಲ. ಅವರ ನೈಟ್ ಆಫ್ ನೋಯಿಂಗ್ ನಥಿಂಗ್ ಸಾಕ್ಷ್ಯ ಚಿತ್ರಕ್ಕೆ 2021ರ ಚಿತ್ರೋತ್ಸವದಲ್ಲಿ ಗೋಲ್ಡನ್ I ಪ್ರಶಸ್ತಿ ದೊರೆತಿತ್ತು. 2017ರ ಆವೃತ್ತಿಯಲ್ಲಿ ಪಾಯಲ್ ಅವರ ಆಫ್ಟರ್ನೂನ್ ಕ್ಲೌಡ್ಸ್ ಕಿರುಚಿತ್ರವು ಲಾಸಿನೆಫ್ ವರ್ಗದಲ್ಲಿ ಸ್ಪರ್ಧೆಗೆ ಆಯ್ಕೆಯಾಗಿತ್ತು. ಈಗ 2024ನೇ ಸಾಲಿನ 77ನೇ ಆವೃತ್ತಿಯಲ್ಲಿ ಇವರ All We Imagine as Light ಚಿತ್ರವು ಗ್ರ್ಯಾಂಡ್ ಪ್ರಿಕ್ಸ್ ಪ್ರಶಸ್ತಿಯನ್ನ ಗೆದ್ದುಕೊಂಡಿದೆ. ಇದು ಕಾನ್ ಚಿತ್ರೋತ್ಸವದಲ್ಲಿನ ಮುಖ್ಯ ವರ್ಗದ ಒಂದು ಪ್ರಶಸ್ತಿ. ಈ ಪ್ರಶಸ್ತಿ ಗೆದ್ದುಕೊಂಡ ಎರಡನೇ ಭಾರತೀಯ ಚಿತ್ರವಿದು.
ಭಾರತಕ್ಕೆ ಎರಡನೇ ಪ್ರಶಸ್ತಿ ಗೆದ್ದುಕೊಟ್ಟ payal kapadia. payal kapadia ಅವರು ಪುಣೆಯ ಎಫ್ಟಿಐಐನ ಹಳೆಯ ವಿದ್ಯಾರ್ಥಿ. ನರೇಂದ್ರ ಮೋದಿಯವರ ನೇತೃತ್ವದ ಎನ್ಡಿಎ ಸರ್ಕಾರವು 2015ರಲ್ಲಿ ಎಫ್ಟಿಐಐ ಮುಖ್ಯಸ್ಥರನ್ನಾಗಿ ಗಜೇಂದ್ರ ಚೌಹಾಣ್ ಅವರನ್ನ ನೇಮಕ ಮಾಡಿದಾಗ ಅಲ್ಲಿನ ವಿದ್ಯಾರ್ಥಿಗಳು ಪ್ರತಿಭಟಿಸಿದ್ರು. ರಾಜಕೀಯ ಸಿದ್ಧಾಂತ ಮತ್ತು ರಾಜಕೀಯ ಪಕ್ಷದ ಹಿನ್ನೆಲೆಯ ವ್ಯಕ್ತಿಯನ್ನ ಎಫ್ಟಿಐಐ ಮುಖ್ಯಸ್ಥರನ್ನಾಗಿ ನೇಮಕ ಮಾಡಿದ್ದು ಸರಿಯಲ್ಲ ಅಂತ ವಿದ್ಯಾರ್ಥಿಗಳು ನಡೆಸಿದ 139 ದಿನಗಳ ಪ್ರತಿಭಟನೆಯ ಮುಂದಾಳುಗಳಲ್ಲಿ ಪಾಯಲ್ ಕೂಡ ಒಬ್ಬರು. ಪ್ರತಿಭಟನೆ ನಡೆಸಿದ ಕಾರಣಕ್ಕೆ ಎಫ್ಟಿಐಐ ಪಾಯಲ್ ಅವರ ವಿರುದ್ಧ ಶಿಸ್ತು ಕ್ರಮ ಜರುಗಿಸಿತ್ತು. ಅವರ ವಿದ್ಯಾರ್ಥಿ ವೇತನವನ್ನ ತಡೆ ಹಿಡಿದಿತ್ತು. ಅದೇ ಪಾಯಲ್ ಅವರು ಈಗ ಕಾನ್ ಚಿತ್ರೋತ್ಸವದಲ್ಲಿ ಭಾರತಕ್ಕೆ ತಮ್ಮ ಎರಡನೇ ಪ್ರಶಸ್ತಿಯನ್ನ ಗೆದ್ದುಕೊಟ್ಟಿದ್ದಾರೆ. ಪಾಯಲ್ ಕಪಾಡಿಯಾ ಅವರೇ ಬರೆದ ಕಥೆ. ಕಳೆದ 30 ವರ್ಷಗಳಿಂದ ಯಾವುದೇ ಹಿಂದಿ ಚಲನಚಿತ್ರವು ಕೇನ್ಸ್ ಚಲನಚಿತ್ರೋತ್ಸವದಲ್ಲಿ ನಾಮನಿರ್ದೇಶನಗೊಂಡಿಲ್ಲ. ಭಾರತೀಯ ಮಹಿಳಾ ನಿರ್ದೇಶಕಿ ಪಾಯಲ್ ಕಪಾಡಿಯಾ ಇದೀಗ ಇತಿಹಾಸ ಬರೆದಿದ್ದಾರೆ. ಎರಡನೇ ಅತ್ಯಂತ ಪ್ರತಿಷ್ಠಿತ ಪ್ರಶಸ್ತಿಯನ್ನ ಸಹ ಗಳಿಸಿಕೊಂಡಿದ್ದಾರೆ. ವಿಶೇಷ ಅಂದ್ರೆ ಈ ಚಿತ್ರದ ಕಥೆಯನ್ನ ಪಾಯಲ್ ಕಪಾಡಿಯಾ ಅವರೇ ಬರೆದಿದ್ದಾರೆ. ಪಾಯಲ್ ಕಪಾಡಿಯಾಗೆ ಮೋದಿ ಮೆಚ್ಚುಗೆ. ನಿರ್ದೇಶಕಿ payal kapadia ಅವರು ಮೇ 25ರಂದು ಕೇನ್ಸ್ ಚಲನಚಿತ್ರೋತ್ಸವ 2024ರಲ್ಲಿ ಇತಿಹಾಸವನ್ನ ನಿರ್ಮಿಸಿದ್ದಾರೆ. ಮಲಯಾಳಂ ಹಾಗೂ ಹಿಂದಿ ಭಾಷೆಯ ಚಲನಚಿತ್ರ All We Imagine as Light ದೇಶದ ಮೊದಲ ಗ್ರ್ಯಾಂಡ್ ಪ್ರಿಕ್ಸ್ ಪ್ರಶಸ್ತಿಯನ್ನ ಗೆದ್ದಿದೆ. ಹೀಗಾಗಿ ನಿರ್ದೇಶಕಿ ಕೆಲಸವನ್ನ ಪ್ರಧಾನಿ ಮೋದಿ ಶ್ಲಾಘಿಸಿದ್ದಾರೆ. payal kapadia ಅವರ ಐತಿಹಾಸಿಕ ಸಾಧನೆಯ ಬಗ್ಗೆ ಭಾರತವು ಹೆಮ್ಮೆ ಪಡುತ್ತದೆ ಅಂತ ಟ್ವಿಟರ್ನಲ್ಲಿ ಬರೆದುಕೊಂಡಿದ್ದಾರೆ. Desk bureau, Zee Kannada news.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.